ಎಷ್ಟು ಮನೆಗಳನ್ನ ಪಂಚಾಯತಿಯಿಂದ ಕೊಟ್ಟಿದ್ದೀರಾ? ಯಾವ ಯಾವ ವರ್ಷದಲ್ಲಿ ಎಷ್ಟೆಷ್ಟು ಕೊಟ್ಟಿದ್ದೀರಾ?
ಇಲ್ಲ ಇಲ್ಲ ಅಂದರೆ ಇದು ನಾನು ಈ ರೀಸೆಂಟಾಗಿ ಈಗ ಬಂದಿರೋದ್ರಿಂದ ಇದ್ರ ಬಗ್ಗೆ ನಾನು ಮಾಹಿತಿ ತೊಗೊಂಡು ಮಾತಾಡ್ತೀನಿ.
ಓಕೆ.
ಸರ್, ಇಲ್ಲಿ ಅಂಗನವಾಡಿ ಸ್ಕೂಲೇ ಇಲ್ಲ ಮಕ್ಕಳಿಗೆ, ಹೆಂಗು ಸರ್ ಅವರು ಓದೋದು?
ಅದೇ ಈಗ ಈಗ ನಾವು
ಅದು
ಹ್ಞೂ.
ಜಾಯಿಂಟ್ ರಿಪೋರ್ಟ್ ಕೊಡೋಕ್ಕೆ ಬಂದಿದ್ದೀವಿ.
ಹ್ಞೂ ಎಲ್ಲ ತೊಗೊಂತೀವಿ.
ಸೊ ಇಲ್ಲೇನು ಮೂಲಭೂತ ಸೌಕರ್ಯಗಳೇನಿದ್ರೆ ಅದನ್ನು ನಾವು ರಿಪೋರ್ಟ್ ಮಾಡಿ ಮತ್ತು ಅದನ್ನು ಆದಂತೆ ಮಾಡ್ತೀವಿ.
ಅದೇ ಇಲ್ಲಿ ಏನೇನು ಫೆಸಿಲಿಟೀಸ್ ಇಲ್ಲ, ಏನೇನು ಬೇಕಾಗುತ್ತೆ ಜನಗಳಿಗೆ, ನಾಗರಿಕ ಸೌಲಭ್ಯಗಳು ಏನೇನು ಬೇಕಾಗುತ್ತೆ ಅದರೆಲ್ಲದ್ರ ಬಗ್ಗೆ ತಗೋತೀವಿ, ಅದೆಲ್ಲದ್ರ ಬಗ್ಗೆ ರಿಪೋರ್ಟ್ ಮಾಡ್ತೀವಿ.
ಹ್ಞೂ ಸರ್, ಎರಡು ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಹಳ್ಳಿಗೆ ಏನು ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಬೇಗ ಕೊಡಿ ಅಂತಂದ್ಬಿಟ್ಟಂತ ಒಂದು ಹೈಕೋರ್ಟ್ ಆದೇಶ ಇತ್ತು.
ಹೌದು ಹೌದು
ಆ ಹೈಕೋರ್ಟ್ ಆದೇಶ ತಮ್ಮ ಗಮನಕ್ಕಿದೆಯಾ?
ಹೌದು, ಇದೆ, ಗಮನಕ್ಕಿದೆ.
ಸೊ ಅದು ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದಿರೋದು, ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸರ್, ಯಾಕೆ ಅಭಿವೃದ್ಧಿ ಪಡಿಸಿಲ್ಲ?
ಹೌದು ಹೌದು. ಇಲ್ಲ, ಹಿಂದೆ ಏನಾಗಿದೆ ಅಂತ ಅಂದರೆ ಟ್ವೆಂಟಿ ಏತಲ್ಲಿ ಆಗಿದೆ, ಬಟ್ ನಾನು ರೀಸೆಂಟಾಗಿ ಒಂದು ತ್ರೀ ಮಂತ್ಸ್ ಎಲೆಕ್ಷನ್ ಟೈಮಲ್ಲಿ ಬಂದಿರೋದು. ಹಾಗಾಗಿ ಹಿಂದೆ ಆಗಿರೋದಕ್ಕೆ ನಾವು ಮುಂದೆ ಏನು ಡೆವಲಪ್ ಮಾಡಬೇಕು ಅದ್ರ ಕಡೆ ಗಮನ ಹರಿಸ್ಬೇಕು ಅಂತ ನನ್ನ ಭಾವನೆ.
ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕರೋನಾ ಸ್ವಲ್ಪ ಸ್ವಲ್ಪ ಇದಿತ್ತಲ್ವ, ಹಂಗಾಗಿ ಸ್ವಲ್ಪ ಡಿಲೇ ಆಗಿರ್ಬೋದು.
ಹ್ಞೂ
ಈಗ ನಾವು ಜಾಯಿಂಟ್ ರಿಪೋರ್ಟ್ ಕೊಡ್ತೀವಲ್ಲ, ಇದ್ರ ಬೇಸ್ ಮೇಲೆ ನಾವು ಕ್ರಮ ಕೈಗೊಳ್ತೀವಿ.
ಚಲೋನ.
ಒಂದು ನಿಮಿಷ.
ಹಾಂ ಸರ್.
ಸ್ಮಶಾನವನ್ನು ಒತ್ತುವರಿ ಆಗಿದೆ, ಮತ್ತೆ ಒಂದು ನಾಲ್ಕೈದು ಇವನ್ನ ಸಮಾಧಿ ಏನು ಕಟ್ಟಿದ್ದಾರೆ ಅದನ್ನ ಯಾರೋ ಒಡೆದಾಕಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ಇತ್ತು. ಅದಕ್ಕೋಸ್ಕರ ಈ ಪಿ ಡಿ ಒ ಏನು ಮಾಡಿದ್ದಾರೆ, ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪೊಲೀಸ್ ಸ್ಟೇಷನ್ಗೆ, ಒಡೆದಾಕಿದ್ದಾರೆ ಮತ್ತೆ ಒತ್ತುವರಿ ಮಾಡಿದ್ದಾರೆ ಅಂತ. ಅದಕ್ಕೆ ಎಫ್ ಐ ಆರ್ ಆಗಿದೆ.
ಸರ್, ಯಾವಾಗ ಹೊಡೆದಾಕಿದ್ದಾರೆ, ಯಾವಾಗ ನಿಮ್ಮ ಪಿ ಡಿ ಒ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ಒಂದು ಟ್ವೆಂಟಿ ಹ್ಞೂ ಹ್ಞೂ ಹ್ಞೂ
ಸರ್, ಇಪ್ಪತ್ತೈದನೇ ತಾರೀಕು ಕೊಡ್ತಿದ್ದಾರೆ. ಎಲೆಕ್ಷನ್ ಡ್ಯೂಟಿಯಲ್ಲಿ ಇದ್ವಿ ನಾವೆಲ್ಲ. ನಾನು ಆಮೇಲೆ ನಮ್ಮ ಗಮನಕ್ಕೆ ಬಂದಿದ್ದು ಇಪ್ಪತ್ತೊಂಬತ್ತನೇ ತಾರೀಕು.
ಹ್ಞೂ
ಮೂವತ್ತನೇ ತಾರೀಕೆಲ್ಲ ಚೆಕ್ ಮಾಡಿ ಒಂದನೇ ತಾರೀಕು ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ.
ತಪ್ಪು ಹೇಳ್ಬೇಡ,
ಇರಿ
ಇರಿ ಇರಲಿ ಇರಲಿ.
ಮೆಸೇಜ್ ಮಾಡಿದ್ದೀನಿ.
ಸರ್, ಇಪ್ಪತ್ತೊಂಬತ್ತು ಇಪ್ಪತ್ತೈದನೇ ತಾರೀಕು
ಈಗ ಇಪ್ಪತ್ತೈದನೇ ತಾರೀಕು ಒಡೆದೋ ಒಡೆದಾಕಿದ್ದಾರೆ ಅಂದರೆ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಎಲೆಕ್ಷನ್ ಡ್ಯೂಟಿ ಇರೋದ್ರಿಂದ ಅವರು ಇಪ್ಪತ್ತೊಂಬತ್ತಕ್ಕೆ ಅವನಿಗೆ ಗಮನಕ್ಕೆ ಬಂದಿದೆ, ಪಿ ಡಿ ಒ ಗಮನಕ್ಕೆ.
ಎಲೆಕ್ಷನ್ ಡ್ಯೂಟಿ. ಹೌದು ಸರ್,
ಮತ್ತು ಒಂದನೇ ತಾರೀಕು ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಒಂದನೇ ತಾರೀಕು ಕಂಪ್ಲೇಂಟ್.
ಓಕೆ
ಈ ಕಂಪ್ಲೇಂಟ್ ಕೊಟ್ಟಾದಮೇಲೆ ಎಫ್ ಐ ಆರ್ ಆಗಿದೆ, ಎಫ್ ಐ ಆರ್ ಆಗಿದೆ. ಬಟ್ ಅವ್ರ ಡಿಮ್ಯಾಂಡ್ ಇದೆ ಏನಂತಂತಂದರೆ, ಯಾರು ಈ ಕೃತಿಗೆ ಕಾರಣರಾಗಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಹೇಳಿ. ನಾವು ತಹಶೀಲ್ದಾರ್ ಅವ್ರದ್ದು ಮಾತಾಡ್ತಾ ಇದ್ವಿ, ಇದನ್ನು ಏನು ನೆಕ್ಸ್ಟ್ ಏನು ಕ್ರಮ ಆಗಬೇಕು ಅಂತ. ಪೊಲೀಸ್ ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತೀವಿ, ಅವ್ರು ಏನು ಮುಂದಿನ ಕ್ರಮ ಅವನು ತಗೋ ಅವ್ರು ತಗೋಬೇಕಾಗತ್ತೆ. ಹಾಗಾಗಿ ಅವ್ರ ಹತ್ರ ಮಾತಾಡ್ತೀವಿ ನಾವು ಈ ವಿಷಯದಲ್ಲಿ.
ಸರ್, ಈಗ ದಲಿತರ ಸ್ಮಶಾನಗಳನ್ನ ಒಡೆದಾಕಿರೋದಕ್ಕೆ ದಲಿತರಿಗೆ ಭಾವನಾತ್ಮಕವಾಗಿ ನೋವಾಗಿದೆ ಅಂತ ಕಂಡು ಬರ್ತಿದೆ.
ಹೌದು ಹೌದು.
ಸೊ ಅಪರಾಧಿಗಳು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ ತಕ್ಷಣ ಎಫ್ ಐ ಆರ್ ಆದಮೇಲೆ ಅವ್ರನ್ನ ಅರೆಸ್ಟ್ ಮಾಡಿದಾರಾ ಇಲ್ವಾ ಸರ್?
ಇಲ್ಲ, ಇದುವರೆಗೂ ಏನು ಅರೆಸ್ಟ್ ಆಗಿಲ್ಲ. ಅದ್ರ ಸಂಬಂಧನೇ ಮಾತಾಡ್ತೀವಿ ನಾವು.
ಸರ್, ದಲಿತ ಸಮಾಧಿಗಳನ್ನ ಒಡೆದಾಕಿರ್ತಕ್ಕಂಥದ್ದು ದಲಿತರೇನಾ ಅಥವಾ ಬೇರೆ ಸವರ್ಣೀಯರ?
ಬೇರೆ ಸವರ್ಣೀಯರು, ಬೇರೆ ಸವರ್ಣೀಯರಲ್ಲ, ಹ್ಞೂ ಬೇರೆ ಸವರ್ಣೀಯರು ಅಂದರೆ ಬೇಸಿಕ್ ಮಾಹಿತಿ ಪ್ರಕಾರ ಇವ್ರು ಕೊಟ್ಟರೆ ಕಂಪ್ಲೇಂಟ್ ಪ್ರಕಾರ ಸವರ್ಣೀಯರೇ.
ಸವರ್ಣೀಯರು.
ಪಕ್ಕದಲ್ಲಿ ಏನು ಅಂದರೆ ನಮ್ದು ಎನ್ಕ್ರೋಚ್, ನಮ್ಮದು ಜಮೀನು ಇಲ್ಲಿವರೆಗೂ ಬರುತ್ತೆ ಅನ್ನೋ ದೃಷ್ಟಿನಲ್ಲಿ ಅವರು ಹೊಡೆದಾಕಿದ್ದಾರೆ.
ಸೊ ಅದು ಸಮಾಧಿಗಳಿರ್ತಕ್ಕಂಥದ್ದು ಗ್ರಾಮ ಠಾಣನ ಸರ್?
ಗ್ರಾಮ ಠಾಣ ಅಲ್ಲ, ಸರ್ವೆ ನಂಬರ್ ಇರುತ್ತೆ. ಸರ್ವೆ ನಂಬರ್ ಇದ್ರೂ ಈಗ ಇದನ್ನ ಮಾಡ್ತಾರೆ, ಅಲಾಟ್ ಮಾಡ್ತಾರೆ ಅಲಾಟ್ ಮಾಡ್ತಾರೆ ಅಲಾಟ್ ಮಾಡ್ತಾರೆ ಸರ್ವೆ ನಂಬರನ್ನ ಸ್ಮಶಾನ ಅಂತ ಎಲ್ಲ ಅಲಾಟ್ ಮಾಡಿ ನಮಗೆ ಪಂಚ ಪಂಚಾಯತಿಗೆ ಹ್ಯಾಂಡ್ ಓವರ್ ಆದಮೇಲೆ ನಮ್ಮ ಪಂಚಾಯತಿ ಸುಬರ್ದಲ್ಲಿ ಇರುತ್ತೆ.
ಅಥಾರಿಟಿ ಯಾರಿಗೆ ಅಥಾರಿಟಿ ಯಾರಿಗಿರುತ್ತೆ ಸರ್? ಪಂಚಾಯತ್ ಸುಭರ್ತಿಯಲ್ಲಿ ಇರುತ್ತೆ. ಸೊ ಪಂಚಾಯತಿ ಅವರಿಗೆ ಯಾವುದೇ ನೋಟಿಸ್ ಕೊಡ್ದಿರೋ ಅವರು ಒತ್ತುವರಿ ಮಾಡ್ಕೊಳ್ಳೋದು ಅಥವಾ ಸಮಾಧಿಗಳನ್ನ ತೆರವು ಮಾಡೋದು ಅದು ತಪ್ಪ?
ಅದು ತಪ್ಪು. ಹೌದು ಹೌದು, ತಪ್ಪು.
ಸೊ ಅದಕ್ಕೆ ಯಾರು ಹೊಣೆಗಾರಿಕೆ ಹೊರಿಸಬೇಕು ಸರ್?
ಯಾರು ಈಗ ಮಾಡಿದ್ದಾರೆ, ಈ ಕೃತ್ಯ ಎಸಗಿದ್ದಾರೆ, ಅವ್ರಿಗೆ ನಿಜವಾಗ ಖಂಡಿತ ಶಿಕ್ಷೆ ಆಗುತ್ತೆ. ಅದಕ್ಕೆ ನಾವೇನು ಬೇಸಿಕ್ಕಾಗಿ ಏನು ಮಾಡಬೇಕು ಅಂದರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಮ್ಮ ಪಿ ಡಿ ಒ ಕಡೆಯಿಂದ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾಕೆಂತಂದರೆ ಅದು ಗ್ರಾಮ ಪಂಚಾಯತಿ ಆಸ್ತಿನ ಉದ್ದೇಶದಿಂದಲೇ ಕಂಪ್ಲೇಂಟ್ ಕೊಡ್ತಿರೋದು ಅವ್ರ ಮೂಲಕ. ಅವ್ರು ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಎಫ್ ಐ ಆರ್ ಆಗಿದೆ, ಬಟ್ ಇವ್ರ ಡಿಮ್ಯಾಂಡ್ ಅವ್ರು ಬಂಧಿಸಬೇಕು ಅಂತೇಳಿ ಅದನ್ನು ನಾವು ಮಾತಾಡ್ತೀವಿ.
ಸರಿ ಸರ್. ಸರ್, ಇದು ನಿಮ್ಮ ಒಂದು ಕಾರ್ಯವ್ಯಾಪ್ತಿಗೆ ಒಳಪಡುವಂಥ ಒಂದು ಹಳ್ಳಿ.
ಹೌದು
ಸೊ ಈ ಹಳ್ಳಿನ ಪೂರ್ತಿಯಾಗಿ ನೀವು ಸರ್ವೆ ಮಾಡಿದ್ದೀರಿ ಈಗ.
ಹೌದು ಹೌದು.
ಸೊ ಈ ಹಳ್ಳಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಇಷ್ಟು ವರ್ಷಗಳಿಂದ ಆಗಿದೆಯಾ ಆಗಿಲ್ವಾ?
ಅಂದರೆ ಸಮಗ್ರವಾಗಿ ಆಗಿಲ್ಲ, ಅಲ್ಪ ಸ್ವಲ್ಪ ಆಗಿದೆ, ಸ್ವಲ್ಪ ರೋಡ್ ಡೆವಲಪ್ಮೆಂಟ್ಸ್ ಆಗಿದೆ. ಅಂದರೆ ಅವರೆಲ್ಲ ಡಿಮ್ಯಾಂಡ್ ಏನು ಅಂತಂದರೆ ಸಮಗ್ರವಾಗಿ ಆಗಬೇಕು ಅಂತ. ಅಲ್ಪ ಸ್ವಲ್ಪ ಅಭಿವೃದ್ಧಿ ಆಗಿದೆ, ಇನ್ನೂ ಒಂದು ಸ್ವಲ್ಪ ಆಗಬೇಕಾಗಿದೆ, ಇನ್ನೂ ಸ್ವಲ್ಪ ಬೇಕು.
ಓಕೆ, ಇಲ್ಲಿ ಒಂದು ನೀರಿನ ವ್ಯವಸ್ಥೆ ನಾವು ನೀವೆಲ್ಲ ನೋಡಿದ ಹಾಗೆ ಆ ಪಾಚಿ ಹಂಗೆ ಇದೆ, ಚರಂಡಿ ಒಂದು ಎರಡು ಮಾಡಿರೋದು, ಆ ಚರಂಡಿಯಲ್ಲಿ ಹೂಳೆಲ್ಲ ಹಂಗೆ ಇದೆ.
ಹ್ಞೂ ಹ್ಞೂ
ಯಾಕೆ ಪಂಚಾಯಿತಿಯವರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಸರ್?
ಇಲ್ಲಿ ನಾವು ಇದನ್ನ ನೋಡ್ದಂಗೆ ಇಲ್ಲಿ ಇದಾಗಿಲ್ಲ, ಚರಂಡಿನೇ ಆಗಿಲ್ಲ ಇಲ್ಲಿ.
ಇಲ್ಲ ಅಲ್ಲ ಸರ್, ಅಲ್ಲಿ ಹಿಂದ್ಗಡೆ.
ಹಾಂ ಹಾಂ ಹಿಂದಗಡೆ ಚರಂಡಿ ಎಲ್ಲೆಲ್ಲಿ ಹೂಳೆತ್ತದು ಆಗಿಲ್ಲ,
ಎಲ್ಲೂ ಆಗಿಲ್ಲ ಬಿಡಿ.
ಹ್ಞೂ
ಅದನ್ನೇ ಅದನ್ನು ಕ್ಲಿಯರ್ ಮಾಡಿಸ್ಕೊಡ್ತೀವಿ.
ಅಲ್ಲ ಸರ್, ಈವರೆಗೆ ಯಾಕೆ ಮಾಡಿಲ್ಲ?
ಎರಡು ತಿಂಗಳ ಹಿಂದೆ ನಾವು ಎತ್ತಿದ್ವಿ ಸರ್.
ಹ್ಞೂ
ಎರಡು ತಿಂಗಳಿಂದ ಎತ್ತಿದ್ವಿ, ಮತ್ತೆ ರೀಫಿಲ್ ಆಗಿರುತ್ತೆ ಸರ್. ಹುಳ ಹುಳ ಹುಳು ಬಂದಿರುತ್ತೆ.
ಓಕೆ, ಅದೇ ಎರಡು ತಿಂಗಳಿಂದ ಎತ್ತಿಸಿದ್ವಿ ಅಂತ ಹೇಳ್ತಿದ್ದಾರೆ ಪಿ ಡಿ ಒ.
ಹ್ಞೂ
ಅಂದರೆ ಪೂರ್ಣ ಪ್ರಮಾಣದಲ್ಲಿ ಮುಚ್ಚಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಉಳಿದೆ, ಮುಗ್ ಅದು ಮಾಡಿಸ್ಕೊಡ್ತೀವಿ.
ಸ್ವಲ್ಪ
ಆ ಸಿಸ್ಟಮ್ಗಳಲ್ಲಿ ಪಾಚಿ ನೀವೇ ನೋಡಿದ್ದೀವಿ, ಸುಮಾರು ಒಂದು ಎರಡು ಎರಡು ಮೂರು ಅಂಗ್ಲ ಇದೆ.
ಹೌದೌದು. ಇಲ್ಲ, ಏನಿದೆ ಸರ್?
ಸಿಸ್ಟಮ್ ಒಳಗಡೆ ಎಲ್ಲ ಕ್ಲೀನ್ ಮಾಡಿದ್ದೀವಿ ಸರ್. ಆ ಔಟ್ ಸೈಡ್ ಇದೆಯಲ್ಲ ಸರ್, ಔಟ್ ಸೈಡು ಈ ಬಿಸಿಲಿನ ತಾಪಮಾನಕ್ಕೆ ನೀರು ನಿಂತಿರೋದಕ್ಕೆ ಪಾಚಿ ಬಂದಿದೆ ಸರ್. ಕ್ಲಿಯರ್ ಮಾಡ್ಕೊಡ್ತೀವಿ.
ಎಷ್ಟು ವರ್ಷಕ್ಕೆ ಎಷ್ಟು ದಿನಗಳಿಗೆ ಆ ಥರದ ಪಾಚಿ ಕಟ್ಕೊಳ್ಳುತ್ತೆ?
ಒಂದು ತಿಂಗಳಿಗೆಲ್ಲ ಕಟ್ಕೊಂಡು ಸರ್.
ಇಲ್ಲ, ಅದು ನಮಗೆ ಸೈಂಟಿಫಿಕಲಿ ಗೊತ್ತಿಲ್ಲ, ನನಗೆ
ವೈಜ್ಞಾನಿಕವಾಗಿ ಗೊತ್ತಿಲ್ಲ.
ಅವೆಲ್ಲ ಟೆಕ್ನಿಕಲ್ ಇಶ್ಯೂಸು ಇಂಜಿನಿಯರ್ಸ್ ಕಡೆಯಿಂದ ಸರ್.
ಗೊತ್ತಿಲ್ಲ. ಅದನ್ನು ಕ್ಲಿಯರ್ ಮಾಡ್ಕೊಡ್ತೀವಿ ಬಿಡಿ, ಕ್ಲಿಯರ್ ಕ್ಲಿಯರ್ ಮಾಡ್ಕೊಡ್ತೀವಿ. ಏನು
ಮತ್ತು ಇಲ್ಲಿ ಊರು ಎಂಟ್ರೆನ್ಸ್ಗೆ ಅಟ್ಲೀಸ್ಟು ಒಂದು ಬೋರ್ಡು ಇಲ್ಲ, ಊರು ಇದು ಅಂತಂದ್ಬಿಟ್ಟಂತ ಒಂದು ಬೋರ್ಡು ಇಲ್ಲ. ಯಾವ ರೀತಿ ಸಮಾಧಾನ
ನೇಮ್ ನೇಮ್ ಬೋರ್ಡ್ ಬಂದ್ರಳ್ಳಿ ಗ್ರಾಮ ಅಂತ ಇತ್ತು ಸರ್. ಅದು ಯಾರು ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಹೊಸದಾಗಿ ಹಾಕ್ಸ್ಬೇಕು ಸರ್.
ಅದು ಹಾಕ್ಸೋಣ.
ಹಾಕ್ಸಿದ್ರಾ?
ಹಾಂ, ಮೊದಲು ಹಾಕ್ಸಿದ್ವಿ ಸರ್ ಬಂದ್ರಳ್ಳಿ ಗ್ರಾಮ
ಸರ್?
ಎಲ್ಲಿ?
ಸ್ಟಾರ್ಟಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ಎಂಟ್ರೆನ್ಸಲ್ಲಿ ಇತ್ತು.
ಆ ಒಂದು ನೇ
ಇಲ್ಲಿಲ್ಲ ಸರ್, ಒಳಗಡೆ ಊರು ಎಂಟ್ರೆನ್ಸ್
ಅಲ್ಲಲ್ಲ ಸರ್, ಆ ನೇಮ್ ಬೋರ್ಡ್ನು ಕದಿಯೋ ಅಷ್ಟು ದರಿದ್ರ ಇದೆಯಾ ಈಗಿನ ಒಂದು ಇದರಲ್ಲಿ?
ಇಲ್ಲ, ಕದಿಯೋದೇನೋ ಆಗಿಲ್ಲ, ಎಲ್ಲ ಮಿಸ್ ಆಗಿ ಆಗಿರ್ಬೋದು ಅನ್ಸುತ್ತೆ ಅಷ್ಟೇ, ಕಿತ್ಕೊಂಡು ಹೋಗಿರೋದಲ್ಲ ಅನ್ಸುತ್ತೆ.
ತೆಗೆಯೋದೇನಲ್ಲ, ದುರಸ್ತಿ ಆಗಿರುತ್ತೆ. ಹೌದು
ಹ್ಞೂ
ಇಲ್ಲ, ನನ್ನ ನನ್ನ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅಂದರೆ ಎಲ್ಲಿ ಎಲ್ಲಿತ್ತು, ಎಲ್ಲಿ ಕಿತ್ತಾಕಿದ್ದಾರೆ?
ಸರ್, ಊರು ಎಂಟ್ರೆನ್ಸ್ ಸ್ಟಾರ್ಟಿಂಗಲ್ಲಿ ಇತ್ತು ಸರ್.
ಹ್ಞೂ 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 ಅಂದರೆ ರೋಡ್ ಮಾಡೋ ಸಂದರ್ಭದಲ್ಲಿ ಏನೋ ತೆಗೆದಿರ್ಬೋದು ಅಷ್ಟೇ.
ಸ್ಟಾರ್ಟಿಂಗಲ್ಲಿ ಬಂದ್ರಳ್ಳಿ ಗ್ರಾಮ ಅಂತ ರೋಡ್ ಮಾಡೋ ಸಂದರ್ಭದಲ್ಲಿ ದುರಸ್ತಿ ಆಗಿದೆ.
ಹಂಗಾಗಿ ಆ ಥರದ್ದು ಯಾರೂ ಇಲ್ಲ ಊರುಗಳಲ್ಲಿ.
ಎಲ್ಲಿ ಮಾತಾಡೋರು
ಇದನ್ನ ಬೋರ್ಡ್ ಕಿತ್ತಾಕ ಅಷ್ಟು ಆ ಸ್ಟೇಜ್ಗಿರಲ್ಲ, ರೋಡ್ ಮಾಡೋ ಸಂದರ್ಭದಲ್ಲಿ ತೆಗೆದಿರ್ತಾರೆ, ಮತ್ತೆ ಅದು ರೀಪ್ಲೇಸ್ ಮಾಡಿರಲ್ಲ ಅಷ್ಟೇ.
ಸರ್, ಇಲ್ಲಿನ ಮಹಿಳೆಯರ ಒಂದು ಇದ್ರ ಪ್ರಕಾರವಾಗಿ ಸಿಸ್ಟಮ್ ಒಳಗಡೆ ಸರಿಯಾಗಿ ಯಾರೂ ತೊಳೆಯಲ್ಲ ಒಂದು.
ಹ್ಞೂ
ಎರಡನೇದಾಗಿ ವಾಟರ್ ಮ್ಯಾನು ಸರಿಯಾದ ಪ್ರಮಾಣದಲ್ಲಿ ವಾಟರ್ ಮ್ಯಾನು ನಿಗದಿತಪಡಿಸಿಲ್ಲ, ಇರ್ತಕ್ಕಂಥ ವಾಟರ್ ಮ್ಯಾನ್ಗೆ ಸರಿಯಾಗಿ ಸಂಬಳ ಕೊಡ್ತಾ ಇಲ್ಲ.
ಹಾಂ
ಇಷ್ಟೆಲ್ಲ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ, ನಮ್ಮ ಹಳ್ಳಿನ ಇಷ್ಟು ನಿರ್ಲಕ್ಷ್ಯಕ್ಕೆ ಒಳಪಡಿಸ್ತಾ ಇದ್ದಾರೆ. ಇದು ಸರ್ಕಾರಿ ಅಧಿಕಾರಿಗಳ ಒಂದು ಅಸ್ಪೃಶ್ಯತೆಗೆ ಸಾಕ್ಷಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ನಾನು
ಇಲ್ಲ, ಅದೆಲ್ಲ ಇಲ್ಲಿ ಹೆಂಗಿರುತ್ತೆ ಅಂದರೆ, ಈಗ ಒಬ್ಬ ವಾಟರ್ಮನ್ ಇಲ್ಲಿ ಇರ್ತಾನೆ ಅಂತಂದರೆ ಅವ್ನು ನಿವೃತ್ತಿ ಆದ ನಿವೃತ್ತಿ ಆದರೆ ಸರ್ಕಾರದಿಂದ ಏನು ಗೈಡ್ಲೈನ್ಸ್ ಇಲ್ಲ.
ಹ್ಞೂ
ನಿವೃತ್ತಿ ಆಗಿರೋದನ್ನ ಮತ್ತೆ ಮರು ನೇಮಕ ಮಾಡೋದು ಹೇಗೆ ಅನ್ನೋದಿನ್ನೂ ರೂ ಇದು ಮಾಡಿಲ್ಲ. ಅಂದರೆ ನೇಮಕಾತಿಯನ್ನು ಇದು
ಅವ್ರಿಗೆ ಬಂದ್ಬಿಡ್ತು ಅಂದ್ಕೊಳ್ಳಿ,
ನಾನು ಹೇಳೋದು ಈಗೆಲ್ಲ ಇನ್ನೂ ಇದ್ದಾವೆ ಸಮಾಧಿಗಳಿದ್ದಾವೆ. ಇದು ನಮಗೆ ಸೇರಲ್ಲ, ದಲಿತ ಸಮಾಧಿಗೆ ಸೇರಲ್ಲ. ಸರ್ವೆ ನಂಬರ್ ಇನ್ನೂ ನೂರ ಇಪ್ಪತ್ನಾಲ್ಕು ಆ ಕಡೆ ಬರುತ್ತೆ, ಮೂವತ್ತೊಂದು ಕುಂಟೆ. ಆಗ ನಾವೇನು ಮಾಡಬೇಕು?
ಇಲ್ಲ, ಸರ್ವೆ ಆಗಲಿ, ಸರ್ವೆ ಆಗಿ ಈಗ ನೆಕ್ಸ್ಟ್ ಏನೋದು ಈಗಲೇ ಮಾತಾಡೋದು ಬೇಡ.
ಅದರಲ್ಲಿ
ಫಸ್ಟ್ ಸರ್ವೆ ಆಗಿಬಿಡಲಿ. ಸರ್ವೆ ಆಗಿ ಇದೇ ಬಂತು ಅಂದರೆ ಆ ಪ್ರಶ್ನೆನೇ ಬರಲ್ಲ.
ಸರ್ ಅಲ್ಲಲ್ಲ, ಅದು ಬರಲಿ ಬರ್ದ ಹೋಗಲಿ.
ಹ್ಞೂ,
Those who have committed this brutal mistake ಅವ್ರನ್ನ ಫಸ್ಟು you arrest them.
ಅದು ಅವ್ರಿಗೆ ಪನಿಷ್ಮೆಂಟ್ ಆಗಬೇಕು. ಹೌದು
ಆಮೇಲೆ ನೀವು ಯಾವ ಅದಕ್ಕೆ ಕೊಡಿ, ನಮ್ಮ ಸರ್ವೆ ನೀವು ಮಾಡಿಸಿ, ನಾವು ಎಲ್ಲಿಂದ ಎಲ್ಲಿಗೆ ಬಂದ್ರೂ ಬಿಟ್ಕೊಡ್ತೀವಿ. ಈ ಕೆಲಸ ಮಾಡೋದಕ್ಕೆ there is A ಲಾ, ನಮಗೂ ಗೊತ್ತಿದೆ.
ಹೌದು
ನಾವು ಉಳಿದ್ವಿ ಅಂತ ತಿಳ್ಕೊಳ್ಳಿ, ಇವರು ಸಹ ಇವರು ಇದರಲ್ಲಿ ನಮ್ಮ ತಹಸೀಲ್ದಾರ್ ಅವ್ರಿಗೆ ಅರ್ಜಿ ಕೊಟ್ಟು ಅಥವಾ ನಿಮ್ಗೆ ಅರ್ಜಿ ಕೊಟ್ಟು ಎಲ್ರಿಗೂ ಕೊಟ್ಟು ನಿಮ್ಮ ಸಮಾಧಿಗಳು ನೀವು ಸ್ಥಳಾಂತರಿಸ್ಕೊಳ್ಳಿ ಅಂತ ಹೇಳಿದ್ರೆ, ವಿಷ್ಣುವರ್ಧನ್ ಬೆಂಗಳೂರಿನಲ್ಲಿರೋ ಸಮಾಧಿ ಮೈಸೂರಿಗೆ ಹಂಗೆ ಹೋಯ್ತು, ಹಂಗೆ ನಾವು ಎಲ್ಲೋ ಒಂದು ಕಡೆ ನಮ್ಮ ಜಮೀನುಗಳಲ್ಲಿ ತಗೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ಈ ಕೆಲಸ ಯಾರು ಮಾಡು ಅಂತ ಹೇಳಿದ್ರು?
ಹೌದು, ಇದನ್ನು ಅವರು ಯಾರಿಗೂ ಗೊತ್ತಿಲ್ಲದೇ ಮಾಡಬಾರ್ದಾಯ್ತು.
ಹಾಂ,
ಅಲ್ಲ, ಪಿ ಡಿ ಅವ್ರ ಮೇಲೆ ಹೇಳ್ತಾ ಇದ್ದಾರೆ, ಅವ್ರಿಗೆ ಹೇಳಿದ್ವಿ ಮಾಡ್ಕೊ ಹೋಗಿ ಅಂದ್ರು, ಅದಕ್ಕೆ ಮಾಡಿದ್ವಿ ಅಂತ.
ಇಲ್ಲ ಸರ್, ಇಲ್ಲ ಸರ್, ನನ್ನ ಗಮನಕ್ಕೂ ಬಂದಿಲ್ಲ. ನನಗೆ ಅಡ್ರೆಸ್ ಮಾಡಿ ನಾನು ಇವಾಗ
ಅಲ್ಲ, ಅವ್ರು ಹೇಳ್ತಾ ಇದ್ದಾರಲ್ಲ, ಹೇಳಿಕೆ ರೆಕಾರ್ಡ್ ಆಗಿದೆಯಲ್ಲ ಈಗ.
ಸೊ ಅದರಿಂದ ಅವರಲ್ಲಿ ಮಣ್ಣು ಮುಟ್ಟಿರೋ ಉದ್ದೇಶ ಕೂಡ ಇಷ್ಟೇ.
ಸರ್ ಹೇಳಿಕೆ ರೆಕಾರ್ಡ್ ಆಗಿರೋದು.
ತಾವು ಬಂದಾಗಲೂ ಮೊನ್ನೆ ಇರಲಿಲ್ಲ, ಮಣ್ಣು ಮೊನ್ನೆ ರೀಸೆಂಟ್ ಆಗಿತ್ತು, ಇದಕ್ಕೆ ಬಂದಿರೋದು. ಇದು ನಮಗೆ ಸೇರುತ್ತೆ, ನೀವು ಮಣ್ಣಲ್ಲಿ ಬಿಟ್ಕೊಳ್ಳಿ, ಆಮೇಲೆ ನಾನು ನೋಡ್ಕೊಳ್ಳೋಣ ಅನ್ನೋ ಸರ್ವೆ. ಅದಕ್ಕೋಸ್ಕರವಾಗಿ ನಾನು ಸಾಹೇಬನ್ನ ರಿಕ್ವೆಸ್ಟ್ ಮಾಡಿಕೊಂಡೆ, ಸರ್ ಇದೊಂದು ಫೈನಲ್ ಆಗೋ ತನಕ ಯಾವುದೇ ಥರದ್ದೆಲ್ಲ ಸರ್ವೆ ಬೇಕಾಗಿಲ್ಲ, ಇವು ಅವ್ರ ಪನಿಷ್ಮೆಂಟ್ ಆಗಲಿ, ಸರ್ವೆ ಮಾಡಿ, ಊರು ಸರ್ವೆ ಮಾಡಿ. ಈಗ ಊರು ಸರ್ವೆ.